ಪರಮ ಪೂಜ್ಯರ ಪಾದಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಊರಿನ ಎಲ್ಲ ಗಣ್ಯಮಾನ್ಯರೇ, ಯುವಕರೇ, ವಿದ್ಯಾರ್ಥಿಗಳೇ, ತಾಯಂದಿರೇ, ತಮ್ಮೆಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರುತ್ತಾ, ಇಂದಿನ ವಿಶೇಷ ದಿನದಂದು ಈ ಒಂದು ಶ್ರೀಮಠದಲ್ಲಿ ಊರಿನ ಎಲ್ಲ ವರ್ಗದವರನ್ನ, ವಿದ್ಯಾರ್ಥಿಗಳನ್ನ, ಮಹಿಳೆಯರನ್ನ, ಮಕ್ಕಳನ್ನ, ಹಿರಿಯರನ್ನ, ಅಧಿಕಾರಿಗಳನ್ನ ಕರೆದು ಈ ಒಂದು ಧಾವಂತದ ಬದುಕಿನಲ್ಲಿ, ವೇಗದ ಬದುಕಿನಲ್ಲಿ ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಬೇಕು, ಆರೋಗ್ಯ ಸಂಪತ್ತನ್ನು ಎಲ್ಲರೂ ಕೂಡ ಗಳಿಸ್ಕೊಳ್ಬೇಕು ಅಂತೇಳಿ, ಆ ಗಳಿಸ್ಕೊಳ್ಳೋದಕ್ಕೆ ಯೋಗ ಮಾರ್ಗದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ವಿಶೇಷ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಅದು ಊರಿನವರ ಮತ್ತು ಪ್ರತಿಯೊಬ್ಬರ ಕಾಳಜಿಯನ್ನ ಆ, ಪೂಜ್ಯರು ತಮ್ಮ ಆ, ಇದ್ರ ಮುಖಾಂತರ, ಈ ಸಭೆಯ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಅವರೇ ತಮ್ಮೆಲ್ಲರ ಪರವಾಗಿ ನನ್ನ ಅಭಾರಿಯಾಗಿ ಅವರಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಜೊತೆಯಾಗಿ ಈ ಒಂದು ಯೋಗದ ಮಹತ್ವ ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ಪ್ರಪಂಚದಲ್ಲಿ ಸುಮಾರು ದೇಶಗಳು ಈ ಒಂದು ಯೋಗದ ಫಲಿತಾಂಶವನ್ನ, ಅದರ ಪರಿಣಾಮವನ್ನ ಅನುಭವಿಸ್ತಾ ಇದ್ದಾರೆ. ಸುಮಾರು ವರ್ಷಗಳ ಕಾಲ ಯೋಗ ಯೋಗದ ಒಂದು ಮಹತ್ವವನ್ನ ಋಷಿಮುನಿಗಳು ತಮ್ಮದೇ ಆದಂಥ ಜ್ಞಾನದ ಮೂಲಕ ಪಡೆದುಕೊಂಡು ಈ ಒಂದು ಆ, ಈ ಒಂದು ಆ, ಆ, ಯುಗದವರೆಗೆ ಅದನ್ನ ಪ- ನಾವೆಲ್ಲ ಅನುಭವಿಸ್ಕೊಂಡು ಬಂದಿದ್ವಿ. ನಾವು ಆರೋಗ್ಯವಂತರಾಗಿರೋದಕ್ಕೆ ಯೋಗದ ಜೊತೆಗೆ ಅಥವಾ ನಮ್ಮ ಯೋಗ ಆಗ್ತಾ ಇದ್ರೆ ಸರಿ, ಆಗ್ತಾ ಇದ್ರೆ ಯಾವುದಾದ್ರೂ ದೈಹಿಕ ಚಟುವಟಿಕೆಗಳನ್ನ ನಿರಂತರ ಮಾಡ್ಕೊಳ್ತಾ ನಮ್ಮ ಆರೋಗ್ಯ ಸಂಪತ್ತನ್ನ ನಾವೆಲ್ಲರೂ ಕಾಪಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ಶುಭ ಸಂದರ್ಭಕ್ಕೆ ನಮ್ಮೆಲ್ಲರೂ ಕರೆದಕ್ಕ ಕರೆದಕ್ಕಾಗಿ ಆ, ಆಯೋಜಕರಿಗೆ ಮತ್ತು ಪೂಜ್ಯರಿಗೆ ಮತ್ತೊಮ್ಮೆ ನಮ್ಮನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.